ಹಾಯ್ ಹಲೋ ನಮಸ್ತೆ friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಹಾಗೆಯೇ ಇವತ್ತು ನಾವು ಆ, ಸಂಜೆ ಟೈಮಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ, ಶ ಶಿರಡಿ ಸಾಯಿಬಾಬಾ ದೇವಸ್ಥಾನಕ್ಕೆ ಫ್ರೆಂಡ್ಸ್. ನಮ್ಮ ಮಾನವ ನಾವಿರುವಲ್ಲಿಂದ ಸ್ವಲ್ಪ ದೂರವೇ ಇರುವುದು. ಹಾಗೆ ಅಲ್ಲಿಗೆ ಹೋಗಿ ಮತ್ತು ರಾಘವೇಂದ್ರ ಸ್ವಾಮಿ ಮಠಕ್ಕೆ ಕೂಡ ಹೋಗಿ ಬಂದ್ವಿ ಫ್ರೆಂಡ್ಸ್. ಈ ವರ್ಷದ ಯುಗಾದಿಯನ್ನು ತುಂಬ ಸ್ಪೆಷಲ್ ಆಗಿ ಮಾಡಲಿಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್. ಜಸ್ಟ್ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದದ್ದು. ಯಾಕಂದರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಅಂದರೆ ಜ್ವರ ಜಾಸ್ತಿಯಾಗಿ ಹಾಸ್ಪಿಟ್ಲಲ್ಲಿದ್ದೆ ಸ್ವಲ್ಪ. ಹಾಗಾಗಿ ಯುಗಾದಿಯನ್ನು ಮಾಡಲಿಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ವೀಡಿಯೋಸನ್ನು ಕೊನೆ ತನಕನೂ ನೋಡಿ, ಯಾಕಂದರೆ ಕನ್ನಡದ ಹಾಸ್ಯ ನಟ ಕೂಡ ಹೌದು, ಪೋಷಕ ನಟ ಕೂಡ ಹೌದು. ಅವರು ನಮಗೆ ಇವತ್ತು ನಮಗೆ ಸಿಕ್ಕಿದ್ರು. ಅದು ನಮ್ಮ ನನ್ನ ಯೂಟ್ಯೂಬ್ ಚಾನಲ್ಗೆ ಹಾಗೂ ಯುಗಾದಿ ಹಬ್ಬಕ್ಕೆ ಶುಭಾಶಯನ ಹೇಳಿದ್ದಾರೆ. ಯಾರು ಅಂತ ನೀವು ಗೆಸ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಈ ದೇವಸ್ಥಾನದಲ್ಲಿ ಆ, ಗೋಶಾಲೆ ಕೂಡ ಇತ್ತು, ಅದನ್ನು ಕೂಡ ನೋಡ್ಕೊಂಡು ಬಂದ್ವಿ. ಮತ್ತು ಪ್ರಾಣಿಗಳಲ್ಲಿ ಮೊಲ ಮತ್ತು ಪಕ್ಷಿಗಳನ್ನೆಲ್ಲ ಇಟ್ಟಿದ್ರು ಎದುರುಗಡೆನೆ, ಅದನ್ನು ಕೂಡ ನೋಡ್ಕೊಂಡು ಬಂದ್ವಿ ಫ್ರೆಂಡ್ಸ್. ಸಾಯಿಬಾಬಾ ದೇವಸ್ಥಾನವನ್ನು ಮುಗಿಸ್ಕೊಂಡು ನಾವು ಆ, ರಾಘವೇಂದ್ರ ಸ್ವಾಮಿ ಮಠಕ್ಕೆ ಬಂದ್ವಿ. ಇಲ್ಲಿ ಅದಕ್ಕಿಂತ ಸ್ವಲ್ಪ ಮುಂದೆ ಇರೋದು, ಆ, ಅಕ್ಕಪಕ್ಕದಲ್ಲೇ ದೇವಸ್ಥಾನಗಳಿದೆ. ಹಾಗೆಯೇ ಅದನ್ನು ಮುಗಿಸ್ಕೊಂಡು ಇಲ್ಲಿ ಕೂಡ ಬಂದ್ವಿ. ತುಂಬಾ ರಶ್ ಇತ್ತು ಫ್ರೆಂಡ್ಸ್. ಹಾಗೆ ಅಲ್ಲಿ ವೀಡಿಯೋಸ್ ಎಲ್ಲ ಅಲೋ ಇರಲಿಲ್ಲ ಆ್ಯಕ್ಚುಲಿ, ಆದರೂ ಕೂಡ ಸ್ವಲ್ಪ ಸ್ವಲ್ಪ ನಾನು ಗೊತ್ತಿಲ್ಲದಾಗೆ ಕ್ಲಿಪ್ಪಿಂಗ್ಸನ್ನು ತೆಕ್ಕೊಂಡೆ. ಆ, ಅಲ್ಲಿ ಬೋರ್ಡ್ ಕೂಡ ಹಾಕಿದ್ರು, ಚ ಫೋಟೋಸ್ ಅಲೋ ಇಲ್ಲ ಅಂತ. ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋದಷ್ಟೇ ಖುಷಿ ಆಗುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿದೆ ದೇವಸ್ಥಾನ ಕೂಡ. ಹಾಗೆ ತುಂಬಾ ಜನ ಕ್ರೌಡ್ ತುಂಬಾ ಇದೆ ಸ ಫ್ರೆಂಡ್ಸ್. ಏನಂದರೆ ನನಗೆ ಹುಷಾರಿರಲಿಲ್ಲ ಅಲ್ವಾ, ನನಗೆ ಮತ್ತೆ ಸಂಜೆ ಟೈಮಲ್ಲಿ ಮತ್ತೆ ಗ್ಲುಕೋಸ್ ಹಾಕಲಿಕ್ಕಿತ್ತು. ಹಾಗೂ ಅದಕ್ಕೋಸ್ಕರ ನಾನು ಕ್ಯೂ ಅಲ್ಲಿ ಎಲ್ಲ ನಿಂತ್ಕೊಳ್ಳಿಲ್ಲ, ಜಸ್ಟ್ ಕೈ ಮುಗಿದು ಹೊರಗಡೆಯಿಂದಲೇ ಕೈ ಮುಗಿದು ಬಂದ್ವಿ ಫ್ರೆಂಡ್ಸ್. ಕ್ಯೂ ಅಲ್ಲೆಲ್ಲ ನಿಂತ್ಕೊಂಡು ಪೂಜೆ ಎಲ್ಲ ಮಾಡುವಷ್ಟು ನನ್ನ ಹತ್ರ ಶಕ್ತಿ ಕೂಡ ಇರಲಿಲ್ಲ. ಹಾಗೆ ಜಸ್ಟ್ ಅಲ್ಲಿ ಹೊರಗಡೆನೇ ನಿಂತ್ಕೊಂಡು ಕೈ ಮುಗಿದು ರಿಟರ್ನ್ ಆದ್ವಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮಗೊಂದು ಸರ್ಪ್ರೈಸ್, ಯಾರು ಸಿಕ್ಕಿದ್ರು ಅಂತ ನೋಡಿ ಫ್ರೆಂಡ್ಸ್.
ಯೂಟ್ಯೂಬ್ ಚಾನಲ್ಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಈಗ ನಾನು ಮಾತಾಡ್ತಿದ್ದೀನಲ್ಲ, ನೀವೆಲ್ಲ ಕೇಳ್ತಾ ಇದ್ದೀರಿ. ಕೇಳಿರೋರು ಸುತ್ತಮುತ್ತ ಅಕ್ಕಪಕ್ಕದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ತಿಳಿಸಿ, ಓಕೆನಾ? ತಿಳಿಸ್ತೀರಲ್ವಾ? Okay, done.
Thank you, thank you sir, thank you sir.
ಧನ್ಯವಾದಗಳು.